ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my new vlog. ಈ ವ್ಲಾಗಲ್ಲಿ ನಾನು ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಇಲ್ಲಿ ನಾನು ಗೋಲ್ಡ್ನ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಇವತ್ತಿನ ವಿಡಿಯೋ ಬಂದೇನೆ ಆಲ್ರೆಡಿ ತಂಬ್ಲೈನಲ್ಲಿ ನೋಡಿನೇ ನಿಮಗೆ ಗೊತ್ತಾಗಿರುತ್ತೆ, ಗೋಲ್ಡ್ ಪ್ರೈಸ್ ಡಿಕ್ರೀಸ್ ಆಗಿದೆ. ಅದ್ರದ್ದು ಫುಲ್ ಇನ್ಫಾರ್ಮೇಷನ್ನ ನಿಮಗೆ ಕೊಡೋಣ ಅಂತಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆಯೇ ಗೋಲ್ಡ್ ರೇಟ್ ಕಡಿಮೆ ಆಗಿರೋದ್ರಿಂದ ವರಮಹಾಲಕ್ಷ್ಮಿಗೆ ಯಾರಾದರೂ ಗೋಲ್ಡ್ ಪರ್ಚೇಸ್ ಮಾಡೋರಿದ್ದರೆ ಇದರಲ್ಲಿ ಕೆಲವೊಂದು ಡಿಸೈನ್ಸು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಡಿಸೈನ್ಸ್ ಜೊತೆಗೆ ಇನ್ಫಾರ್ಮೇಷನ್ನ ಒಂದೊಂದೇ ಕೊಡ್ತಾ ಹೋಗ್ತಾ ಇದ್ದೀನಿ. ಎಲ್ರಿಗೂ ಗೊತ್ತಿರೋ ಹಾಗೆ 2024ರ ಸ್ಟಾರ್ಟಿಂಗಿಂದನೇ ಗೋಲ್ಡ್ ರೇಟು ಸಿಕ್ಕಾಬಟ್ಟೆ ಜಾಸ್ತಿ ಆಗ್ತಾ ಹೋಗ್ತಾ ಇತ್ತು. ಹಾಗೆಯೇ ಚಿನ್ನದ ಪ್ರೈಸ್ ಅಷ್ಟೇ ಅಲ್ಲದೆ ಬೆಳ್ಳಿ ಪ್ರೈಸ್ ಕೂಡ ತುಂಬ ಜಾಸ್ತಿ ಆಗಿತ್ತು. ಬೆಳ್ಳಿ ಪ್ರೈಸು ಸ್ಟಾರ್ಟಿಂಗಲ್ಲಿ 1 ಲಕ್ಷದ ಹತ್ತಿರ ಹೋಗಿತ್ತು. ಅಂದರೆ ಹತ್ರ ಹತ್ರ 98,000 ತನಕನೂ ಹೈಯೆಸ್ಟ್ ರೇಟಲ್ಲಿ ಈ ಸಲ ಹೋಗಿತ್ತು. 2024 ಸ್ಟಾರ್ಟಿಂಗಲ್ಲೇ ತುಂಬ ಜಾಸ್ತಿ ಪ್ರೈಸ್ ಆಗಿದ್ದರಿಂದ ಪ್ರೆಡಿಕ್ಷನ್ಸ್ ಎಲ್ಲ 7,000ದ ಗಡಿ ದಾಟತ್ತೆ ಚಿನ್ನ ಈ ಸಲ. 22 ಕ್ಯಾರೆಟ್ ಚಿನ್ನ ಏನಿದೆ, ಒಡವೆ ಮಾಡಿಸ್ಕೊಳ್ಳುವಂತಹ ಚಿನ್ನ, ಅದು 7,000ದ ಗಡಿ ದಾಟತ್ತೆ ಅಂತ ಪ್ರೆಡಿಕ್ಷನ್ ಆಗಿತ್ತು. ಬಟ್ ಏನು 23ನೇ ತಾರೀಕು ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಮಂಡಿಸಿದ್ರು. NDA ಸರ್ಕಾರದಿಂದ ಏನು ಬಜೆಟ್ ಮಂಡನೆ ಆಯಿತು, ಆ ಬಜೆಟಲ್ಲಿ ಇವಾಗ ಗೋಲ್ಡ್ ರೇಟ್ಗೆ ಮತ್ತು ಸಿಲ್ವರ್ ಪ್ರೈಸ್ ಮೇಲೆ ಏನು ಕಸ್ಟಮ್ ಚಾರ್ಜಸ್ ಇತ್ತು, ಅಂದರೆ ಅರ್ಲಿಯರ್ ಇದ್ದಿದ್ದ ಕಸ್ಟಮ್ ಚಾರ್ಜನ್ನು ಕಡಿಮೆ ಮಾಡಿದ್ದಾರೆ. ಕಸ್ಟಮ್ ಚಾರ್ಜು ಎಷ್ಟಪ್ಪ ಕಡಿಮೆ ಆಗಿತ್ತು, ಮೊದಲು ಎಷ್ಟಿತ್ತು ಅನ್ನೋ ಇನ್ಫಾರ್ಮೇಷನು ಜೊತೆಗೆ ಎಷ್ಟು ಗೋಲ್ಡಲ್ಲಿ, ಅಂದರೆ 1 ಗ್ರಾಮಿಗೆ ಎಷ್ಟು ರೂಪಾಯಿ ಕಡಿಮೆ ಆಗಿದೆ, ಬೆಳ್ಳಿಯಲ್ಲಿ ಕೆಜಿಗೆ ಎಷ್ಟು ಕಡಿಮೆ ಆಗಿದೆ ಅನ್ನೋ ಇನ್ಫಾರ್ಮೇಷನ್ ಎಲ್ಲ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ತುಂಬ ಇಳಿಕೆ, ಭಾರಿ ಇಳಿಕೆ ಅಂತೆಲ್ಲ ನಾನು ಹಾಕಿಲ್ಲ, ಹಾಗಾಗೇ ಹೇಳ್ತಾ ಇದ್ದೀನಿ. ಪರ್ಫೆಕ್ಟ್ ರೇಟ್ ಹೇಳ್ತೀನಿ, ಹಾಗೆಯೇ ಅದನ್ನು ನಿಮಗೆ ಈಸಿಯಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಬನ್ನಿ, ಅದನ್ನು ತಿಳ್ಕೊಳ್ಳೋಣ. ಈ ಮೊದಲು, ಅಂದರೆ ಬಜೆಟ್ ಘೋಷಣೆ ಆಗೋಕ್ಕಿಂತ ಮುಂಚೆ ಚಿನ್ನದ ಮೇಲಿನ ಕಸ್ಟಮ್ ಡ್ಯೂಟಿ 15% ಇತ್ತು. ಚಿನ್ನ ಮತ್ತು ಬೆಳ್ಳಿ ಮೇಲೆ ಏನಿತ್ತು ಕಸ್ಟಮ್ ಚಾರ್ಜಸ್ಸು, ಅದಷ್ಟು ಅಷ್ಟೇ ಇತ್ತು, 15% ಇತ್ತು. ಇವಾಗ ಅದನ್ನು 11%ಗೆ ಡಿಕ್ರೀಸ್ ಮಾಡಿದ್ದಾರೆ. ಅಂದರೆ 4% ಡಿಕ್ರೀಸ್ ಆಗಿದೆ. ಇದನ್ನು ಅಂದರೆ ಮುಂದಿನ ದಿನಗಳಲ್ಲಿ ಈ 4%ಗಿಂತನೂ ಜಾಸ್ತಿ ಡಿಕ್ರೀಸ್ ಮಾಡಬೇಕು, ಅಂದರೆ ಆ ಕಸ್ಟಮ್ ಡ್ಯೂಟಿ 10% ಟು 6%ಗೆ ತರಬೇಕು ಅನ್ನೋದು ಉದ್ದೇಶ ಇದೆ ಅಂತಂದ್ಬಿಟ್ಟು ನಿರ್ಮಲಾ ಸೀತಾರಾಮನ್ ಅವರು ಬಜೆಟಲ್ಲಿ ಮಂಡನೆ ಮಾಡಿದ್ದಾರೆ. ಅಂದರೆ ಇವಾಗ ಸದ್ಯಕ್ಕೆ 4% ಇಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅದನ್ನು ಇನ್ನು 10% ಇಂದ 6%ಗೆ ತರಬೇಕು ಅನ್ನೋ ಪ್ಲ್ಯಾನ್ ಇದೆ. ಅದು ಇನ್ ಫ್ಯೂಚರಲ್ಲಿ ಆಗಬಹುದು ಅನ್ನೋದನ್ನು ಇನ್ಫಾರ್ಮೇಷನಲ್ಲಿ ಕೊಟ್ಟಿದ್ದಾರೆ. ಅಕಸ್ಮಾತ್ ಏನಾದರೂ ಅಂದರೆ ಇನ್ ಫ್ಯೂಚರು ಕಸ್ಟಮ್ ಚಾರ್ಜಸ್ಸು 10% ಟು 6% ಬಂತು ಅಂತಂದರೆ ನಿಮಗೆ ಚಿನ್ನದ ಬೆಲೆಯಲ್ಲಿ ತುಂಬ ಕಡಿಮೆ, ಅಂದರೆ ಗ್ರಾಮ್ಗೆ ಈಗೇನಿದೆ ಅದರ ಅರ್ಧ ರೇಟಿಗೆ ಬಂದ್ರೂ ಬರಬಹುದು. ಬಟ್ ಅದನ್ನು ಗ್ಯಾರಂಟಿ ಹೇಳೋಕ್ಕಾಗಲ್ಲ. ಇನ್ ಫ್ಯೂಚರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮಾಡ್ತೀವಿ ಅಂತ ಹೇಳಿರೋದ್ರಿಂದ ಅದು ಕ್ವಶನ್ ಮಾರ್ಕ್ ಆಗಿರುತ್ತೆ. ಬಟ್ ಇವಾಗ ಮಾಡಿರೋದು ಎಷ್ಟು, ಇವಾಗ ಹೇಗಿದೆ ಅನ್ನೋದನ್ನು ನೋಡ್ತಾ ಹೋಗೋಣ.
ಬೆಳ್ಳಿ ಪ್ರೈಸ್ ಬಂದುಬಿಟ್ಟು ಈ ಮೊದಲು ಅಂದರೆ 17th, ನಾನು 17th data ತೊಗೊಂಡಿದ್ದೀನಿ. 17th ಜುಲೈಯಲ್ಲಿ ಎಷ್ಟಪ್ಪ ಇತ್ತು ಅಂತಂದರೆ 1 ಕೆಜಿ ಬೆಳ್ಳಿಗೆ 96,000 ಇತ್ತು. ಅಂದರೆ 1 ಕೆಜಿ ಬೆಳ್ಳಿಯ ಬೆಲೆ 96,000 ಇತ್ತು. ಅದು ಇವತ್ತಿಗೆ ಅಂತಂದರೆ ಏನು ಬಜೆಟ್ ಮಂಡನೆ ಹಿಂದಿನ ದಿನ ಏನಿದೆ ಆ ದಿನಕ್ಕೆ 91,500ಕ್ಕೆ ಬಂತು. ಅಂದರೆ ಬಜೆಟ್ ಮಂಡನೆ ಮಾಡಿದ್ದ ದಿನದ ಹಿಂದಿನ ದಿನಕ್ಕೆ 91,500ಕ್ಕೆ ಬಂತು. ಅದು ಇವತ್ತಿನ ದಿನ ಏನಿದೆ ಅಪ್ಪ ಅಂತಂದರೆ 88,750. ನಾನು ಆ್ಯಸ್ ಆನ್ ಡೇಟ್ ಹೇಳ್ತಾ ಇದ್ದೀನಿ, 24ನೇ ತಾರೀಕು ಇವತ್ತು ನಾನೇನು ಇವತ್ತಿನ ದಿನ ಹೇಳ್ತಾ ಇದ್ದೀನಿ. ಇವತ್ತಿನ ಬೆಳ್ಳಿ ಪ್ರೈಸ್ ಬಂದ್ಬಿಟ್ಟು 88,750 ಇತ್ತು. 96,000ದಿಂದ 88,750ಕ್ಕೆ ಬೆಳ್ಳಿಯ ಪ್ರೈಸು ಇಳಿದಿದೆ. ಇದು 1 ಕೆಜಿ ಬೆಳ್ಳಿಯ ಬೆಲೆ. ನಿಮಗೆ ಅದು 1 ಗ್ರಾಮಿಗೆ ಬೇಕು ಅನ್ನೋದಾದರೆ 96 ರೂಪಾಯಿ ಇದ್ದಿದ್ದ ಬೆಳ್ಳಿಯ ಬೆಲೆ, ಅಂದರೆ ಒಂದು ಪ್ರತಿ ಗ್ರಾಮ್ ಬೆಳ್ಳಿಯ ಬೆಲೆ 96 ರೂಪಾಯಿ ಇದ್ದಿದ್ದು 88 ರೂಪಾಯಿ 75 ಪೈಸೆಗೆ ಇಳಿದಿದೆ. ಅಂದರೆ ಅವತ್ತಿನ ದಿನದಿಂದ 17ನೇ ತಾರೀಕಿಂದ 24ನೇ ತಾರೀಕಿಗೆ ನಾನೇನು ಹೇಳ್ತಾ ಇದ್ದೀನಿ, ಈ ಬೆಳ್ಳಿಯ ಬೆಲೆಯಲ್ಲಿ ಇಷ್ಟು ರೂಪಾಯಿ ಕುಸಿತ ಆಗಿದೆ. ಅಂದರೆ ಎಷ್ಟು ರೂಪಾಯಪ್ಪ ಕುಸಿತ ಆಗಿದೆ ಅಂತಂದರೆ 1 ಗ್ರಾಮ್ ಬೆಳ್ಳಿಯ ಬೆಲೆ 8 ರೂಪಾಯಿ 75 ಪೈಸೆ ಇಳಿದಿದೆ. ಅಂದರೆ ನೀವು ನೋಡ್ತಾ ಇರ್ಬೋದು, 96,000ದಿಂದ 88,750ಕ್ಕೆ ಇಳಿದಿದೆ. ಅಂದರೆ 8 ರೂಪಾಯಿ 75 ಪೈಸೆ ಪ್ರತಿ ಗ್ರಾಮಲ್ಲಿ ನಮಗೆ ಉಳೀತು. ನೀವೇ ನೋಡ್ತಿರ್ಬೋದು, ಕಸ್ಟಮ್ ಡ್ಯೂಟಿ ಕಡಿಮೆ ಆಗಿರೋದ್ರಿಂದ ಇಷ್ಟು ಇಳಿದಿದೆ. ನಾನು ಆವಾಗಲೇ ಹೇಳ್ದಂಗೆ ಇನ್ ಫ್ಯೂಚರ್ ಇನ್ನೂ ಜಾಸ್ತಿ ಏನಾದರೂ ಕಸ್ಟಮ್ ಡ್ಯೂಟಿನ ಡೌನ್ ಮಾಡಿದ್ರು ಅಥವಾ ಡಿಕ್ರೀಸ್ ಮಾಡಿದ್ರು ಅಂದರೆ ಫ್ಯೂಚರಲ್ಲಿ ಬೆಳ್ಳಿ ರೇಟು ಇನ್ನೂ ಕಡಿಮೆ ಆಗೋ ಚಾನ್ಸಸ್ ಇದೆ. ಇವಾಗ 22 ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟು ಕಡಿಮೆ ಆಗಿದೆ ಅಂತ ನೋಡೋಣ. 22 ಕ್ಯಾರೆಟ್ ಚಿನ್ನ ಅಂತಂದರೆ ಒಡವೆ ಮಾಡಿಸ್ಕೋತೀವಲ್ಲ, ಅದೇ ಚಿನ್ನ. ನಾನಿಲ್ಲಿ 22 ಕ್ಯಾರೆಟ್ ಚಿನ್ನದ ಬಗ್ಗೆ ಮಾತ್ರ ಮಾತಾಡ್ತಿದ್ದೀನಿ, 24 ಕ್ಯಾರೆಟ್ ಚಿನ್ನದ ಬಗ್ಗೆ ಇನ್ಫಾರ್ಮೇಷನ್ನ ಕೊಡ್ತಾ ಇಲ್ಲ. ನಿಮಗೆ 24 ಕ್ಯಾರೆಟ್ ಚಿನ್ನದ ಇನ್ಫಾರ್ಮೇಷನ್ನು ಕೂಡ ಬೇಕು ಅಂತಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. 22 ಕ್ಯಾರೆಟ್ ಚಿನ್ನದ ಬೆಲೆ 100 ಗ್ರಾಮ್ಗೆ 27,500 ರೂಪಾಯಿ ಇಳಿಕೆಯಾಗಿದೆ. ಜುಲೈ 17ನೇ ತಾರೀಕು 6,875 ರೂಪಾಯಿ 1 ಗ್ರಾಮಿಗೆ 22 ಕ್ಯಾರೆಟ್ ಚಿನ್ನದ ಬೆಲೆ ಇತ್ತು. ಇವತ್ತಿಗೆ ಅದು ಎಷ್ಟಾಗಿದೆ ಅಂತಂದರೆ, ಆ್ಯಸ್ ಆನ್ 24ಗೆ ಅದು ಎಷ್ಟಾಗಿದೆಯಪ್ಪ ಅಂತಂದರೆ 6,495 ರೂಪಾಯಿ ಆಗಿದೆ. ಅಂದರೆ 1 ಗ್ರಾಮಿಗೆ ಇವಾಗ 6,495 ರೂಪಾಯಿ ಆಗಿದೆ. ಎಷ್ಟು ರೂಪಾಯಪ್ಪ ಇಳ್ದಂಗಾಯಿತು 1 ಗ್ರಾಮಿಗೆ ಅಂತಂದರೆ 380 ರೂಪಾಯಿ ಇಳಿಕೆ ಆಯಿತು. ನೀವು ಅನ್ಬೋದು, ನಾನು ಕೆಲವೊಂದು ಕಡೆ ನೋಡಿದೆ ಇನ್ನೂ ಜಾಸ್ತಿ ಇಳಿದಿದೆ ಅಂತಂದರು, ಇನ್ನೂ ಕಡಿಮೆ ಇಳಿದಿದೆ ಅಂತಂದರು ಅಂತಂದ್ಬಿಟ್ಟು. ನಾನು 17th ಜುಲೈದು ಡಾಟಾ ಮತ್ತು ಇವತ್ತಿನ ಡಾಟಾ ತೊಗೊಂಡು ಮಾತಾಡ್ತಾ ಇದ್ದೀನಿ. ಅವರು ಯಾವ ಥರ ಡಾಟಾ ತೊಗೊಂಡಿರ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನು ಆ 2 ಡೇಸ್ನ ಕಂಪೇರ್ ಮಾಡ್ತಾ ಇರೋದ್ರಿಂದ ನಾನು ಇವತ್ತಿನ ಈ ದಿನ ಅಂದರೆ ಹೇಳ್ತಾ ಇದ್ದೀನಲ್ಲ, 24ನೇ ತಾರೀಕು ಜುಲೈಗೆ 380 ರೂಪಾಯಿ ಚಿನ್ನದ ರೇಟು ಕಡಿಮೆ ಆದಂಗೆ ಆಯಿತು. ಅಂದರೆ ಅಲ್ಲಿಗೆ ನಿಮಗೆ 10 ಗ್ರಾಮಿಗೆ ಹತ್ತು ಹತ್ತಿರ 3,800 ರೂಪಾಯಿ ಕಡಿಮೆ ಆದಂಗೆ ಆಯಿತು. 22 ಕ್ಯಾರೆಟ್ 1 ಗ್ರಾಮ್ ಚಿನ್ನದ ಬೆಲೆ 6,875 ಇದ್ದಿದ್ದು ಇವತ್ತಿಗೆ 1 ಗ್ರಾಮ್ಗೆ 22 ಕ್ಯಾರೆಟ್ ಚಿನ್ನದ ಬೆಲೆ 6,495 ರೂಪಾಯಿ ಆಗಿದೆ. 6,495 ಆಗಿದೆ.
ಇನ್ನೂ ಕಡಿಮೆ ಆಗೋ ಚಾನ್ಸಸ್ಸು ಇದೆ, ಇನ್ನೂ ಜಾಸ್ತಿನೂ ಆಗ್ಬೋದು. ಯಾಕಂತಂದರೆ ಬಜೆಟ್ ಆದಮೇಲೆ ಮದುವೆ ಸೀಸನ್ ಇರೋದ್ರಿಂದ ಯಾವ ಥರ ಜನ ತುಂಬ ಜಾಸ್ತಿ ತೊಗೋತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾವಾಗಲೂ ಬಂಗಾರದ ರೇಟಲ್ಲಿ ಫ್ಲಕ್ಚುಯೇಷನ್ ಆಗ್ತಾನೇ ಇರುತ್ತೆ, ಯಾವಾಗಲೂ ಕಾನ್ಸ್ಟೆಂಟ್ ಆಗಿರೋದಿಲ್ಲ. ಇದು ಒಂದು ದಿನದ ನಾನು ಪ್ರೈಸ್ ಹೇಳ್ತಾ ಇದ್ದೀನಿ. ಯಾರಾದರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಥವಾ ಮದುವೆ ಇದೆ, ನೆಕ್ಸ್ಟ್ ಮಂತಿಂದ ಇನ್ನು ಶ್ರಾವಣ ಶುರುವಾಗ್ತಾ ಇದೆ, ಮದುವೆ ಸೀಸನ್ ಶುರುವಾಗ್ತಾ ಇದೆ, ಯಾರಾದರೂ ತೊಗೋಬೇಕು ಅಂತಿದ್ದವ್ರಿಗೆ ಹೆಲ್ಪ್ ಆಗಲಿ ಅನ್ನೋ ರೀಸನ್ಗೋಸ್ಕರ ನಾನು ಈ ವಿಡಿಯೋನ ಮಾಡಿ ಹಾಕ್ತಾ ಇದ್ದೀನಿ. ಗ್ರಾಮ್ಗೆ 380 ರೂಪಾಯಿ ಅಂತಂದರೆ ತುಂಬ ಜನ 100 ಗ್ರಾಮು, 150 ಗ್ರಾಮು, ಈಗ ಮದುವೆ ಎಲ್ಲ ಸೀಸನ್ ಇರೋದ್ರಿಂದ ಮದುವೆ ಮನೆಯವರು ತುಂಬ ಜಾಸ್ತಿ ಒಡವೆ ಎಲ್ಲ ಮಾಡಿಸ್ತಾ ಇರ್ತಾರೆ, ಅಂಥವ್ರಿಗೆ ಇದು ಹೆಲ್ಪ್ಫುಲ್ ಆಗುತ್ತೆ ಅಂತಂದ್ಬಿಟ್ಟು ಈ ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ನಾನು ಆವಾಗಲೇ ಹೇಳ್ದಂಗೆ 24 ಕ್ಯಾರೆಟ್ ಚಿನ್ನದ ರೇಟು ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. See you in my next vlog. Bye, take care.